ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sangeeta's Creative Lifestyle ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸೊ ಸುಂದರವಾದಂತಹ ಪಿಂಕ್ ಆ್ಯಂಡ್ ಸಾಫ್ಟ್ ಲಿಪ್ಸ್ ಪಡಿಬೇಕಂತ ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ? ಅದಕ್ಕೋಸ್ಕರ ನಾವು ಏನೇನೆಲ್ಲ ಮಾಡ್ತಾ ಇರ್ತೀವಿ, ಹಲವಾರು lip ಬಾಮ್ಸ್ಗಳನ್ನು, lip ಸ್ಟೇನ್ಸ್ಗಳನ್ನು, ಹೀಗೆ ಈ ಥರ ಹಲವಾರು ಪ್ರಾಡಕ್ಟ್ಸ್ಗಳನ್ನು ಟ್ರೈ ಮಾಡ್ತಾನೆ ಇರ್ತೀವಿ. ಆದರೆ ಮಾರ್ಕೆಟಲ್ಲಿ ಸಿಗುವಂತಹ ಕೆಮಿಕಲ್ ಯುಕ್ತ ಆ lip ಬಾಮ್ಗಳನ್ನು ಬಳಸುವುದರ ಬದಲಾಗಿ ಮನೆಯಲ್ಲೇ ನ್ಯಾಚುರಲ್ ಪ್ರಾಡಕ್ಟ್ಸ್ಗಳಿಂದ lip ಬಾಮ್ಗಳನ್ನು ತಯಾರು ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕೆಲವೇ ಕೆಲವು ವಸ್ತುಗಳನ್ನು ಉಪಯೋಗಿಸ್ಕೊಂಡು, ಅದು ಕೂಡ ಮನೆಯಲ್ಲೇ ಸಿಗುವಂಥ ನ್ಯಾಚುರಲ್ ಆದ ಪ್ರಾಡಕ್ಟ್ಸ್ಗಳನ್ನು ಉಪಯೋಗಿಸ್ಕೊಂಡು ಸುಲಭವಾಗಿ ಒಂದು homemade lip ಬಾಮನ್ನು ಹೆಂಗೆ ತಯಾರು ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಅಮೇಝಿಂಗ್ ಆದಂತಹ lip balm ಇದು. ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕೆಳಗೆ ಕೊಟ್ಟಿರುವ ರೆಡ್ ಕಲರ್ ಬಟನನ್ನು ಪ್ರೆಸ್ ಮಾಡುವುದರ ಮೂಲಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅದರ ಪಕ್ಕದಲ್ಲಿ ಕೊಟ್ಟಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನೀವು ಈ ಥರ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ನನ್ನ ವಿಡಿಯೋನ ಎಲ್ರಿಗಿಂತ ಮುಂಚೆ ನೀವು ನೋಡ್ಬೋದು. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ನಮ್ಮ ಇವತ್ತಿನ homemade lip balm ಮಾಡೋದಕ್ಕೆ ನಾನು ಮೊದಲನೇದಾಗಿ ತೊಗೊಂಡಿದ್ದೀನಿ ಬೀಟ್ರೂಟ್ನ ಒಂದು ಸ್ಮಾಲ್ ಪೀಸ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ನಾನು ತೊಗೊಂಡಿದ್ದೀನಿ ಕೊಬ್ಬರಿ ಎಣ್ಣೆ. ಸೊ ನಾನಿಲ್ಲಿ ಪ್ಯಾರಾಚೂಟ್ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಕೊಬ್ಬರಿ ಎಣ್ಣೆ ಇದೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನಂತರ ನಾನು ತೊಗೊಂಡಿದ್ದೀನಿ ವ್ಯಾಸ್ಲಿನ್ ಪೆಟ್ರೋಲಿಯಂ ಜೆಲ್ಲಿ. ಆಮೇಲೆ ಆ ವೈಟಮಿನ್ ಇ ಕ್ಯಾಪ್ಸೂಲ್ 1 ಕ್ಯಾಪ್ಸೂಲನ್ನು ನಾನು ಆ್ಯಡ್ ಮಾಡ್ಕೊತೀನಿ. ಆಮೇಲೆ ಒಂದು ಕಂಟೈನರ್. ಸೊ ನಾನು ವ್ಯಾಸ್ಲಿನ್ ಖಾಲಿ ಕಂಟೈನರ್ ತೊಗೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಯಾವುದಿದೆ ನೀವು ಅದನ್ನು ತೊಗೊಳ್ಳಿ ನಮ್ಮ lip ಬಾಮನ್ನು ಸ್ಟೋರ್ ಮಾಡೋದಕ್ಕೆ. ಮೊದಲನೇದಾಗಿ ಬೀಟ್ರೂಟ್ನ ಗ್ರೇಟ್ ಮಾಡಿಕೊಂಡು ಅದರ ರಸನ ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ಬೀಟ್ರೂಟ್ ಬಂದು ನ್ಯಾಚುರಲ್ ಸ್ಟೇನ್ ಥರ ಕೆಲಸ ಮಾಡುತ್ತೆ. ಇದು ನಮ್ಮ ಲಿಪ್ಸ್ನ ಡಿಸ್ಕಲರೇಷನ್ ದೂರ ಮಾಡುತ್ತೆ ಮತ್ತು ಇದರಲ್ಲಿ ಬ್ಲೀಚಿಂಗ್ ಪ್ರಾಪರ್ಟೀಸ್ಗಳು ಕೂಡ ಇರೋದ್ರಿಂದ ಇದು ನಮ್ಮ ತುಟಿಗಳನ್ನು ಸಾಫ್ಟ್ ಮತ್ತು ನ್ಯಾಚುರಲಿಯಾಗಿ ಒಂದು ರೆಡ್ ಶೇಡನ್ನು ಕೊಡುತ್ತೆ. ನೋಡಿ, ಇವಾಗ ನಾನು ಬೀಟ್ರೂಟ್ ಜ್ಯೂಸನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಕಂಟೈನರಲ್ಲಿ 1 ಚಮಚದಷ್ಟು ಬೀಟ್ರೂಟ್ ಜ್ಯೂಸನ್ನು ಆ್ಯಡ್ ಮಾಡ್ಕೊತೀನಿ. ಇವಾಗ ನಾನು 1 ಚಮಚದಷ್ಟು ವ್ಯಾಸ್ಲಿನ್ ಪೆಟ್ರೋಲಿಯಂ ಜೆಲ್ಲಿನ ಆ್ಯಡ್ ಮಾಡ್ಕೊತೀನಿ. ವ್ಯಾಸ್ಲಿನ್ ನಮ್ಮ ಲಿಪ್ಸನ್ನು ಸಾಫ್ಟ್ ಮತ್ತು ನರಿಶ್ ಮಾಡುತ್ತೆ. ಇವಾಗ ನಾನು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತೀನಿ. ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆನ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಸೊ ನಾವೇನು ಮಾಡ್ತೀವಿ, ಹೊರಗಡೆ ಹೋಗಬೇಕಾದ್ರೆ ಮುಖಕ್ಕೆ ಸನ್ಸ್ಕ್ರೀನನ್ನು ಅಪ್ಲೈ ಮಾಡ್ಕೊಂಡು ಹೋಗಿರ್ತೀವಿ. ಆದರೆ ತುಟಿಗಳಿಗೆ ನಾವು ಯಾವತ್ತೂ ಸನ್ಸ್ಕ್ರೀನನ್ನು ಅಪ್ಲೈ ಮಾಡೋದಿಲ್ಲ. ಸೊ ಇದರಿಂದಾಗಿಯೇ ನಮ್ಮ ಲಿಪ್ಸು ಡಿಸ್ಕಲರೇಷನ್ ಆಗುತ್ತೆ. ಮತ್ತು ಇದರಲ್ಲಿ ಫ್ಯಾಟಿ ಆ್ಯಸಿಡ್ಸ್ಗಳು ಕೂಡ ಇರೋದ್ರಿಂದ ನಮ್ಮ ಲಿಪ್ಸ್ನ ಮಾಯ್ಶ್ಚರನ್ನು ಲಾಕ್ ಮಾಡುತ್ತೆ ಮತ್ತು ನಮ್ಮ ತುಟಿಗಳು ಒಡೆಯೋದನ್ನು ಇದು ತಪ್ಪಿಸುತ್ತೆ.
ನಂತರ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಒಂದು ವಿಟಮಿನ್ ಇ ಕ್ಯಾಪ್ಸುಲ್. ಸೊ ನನ್ನ ವ್ಯೂವರ್ಸು ತುಂಬ ಜನ ಕೇಳ್ತಾಯಿದ್ರು ವಿಟಮಿನ್ ಇ ಕ್ಯಾಪ್ಸುಲ್ ಎಲ್ಲಿ ಸಿಗುತ್ತೆ ಅಂತ. ಇದು ಬಂದು ಇವಿಯಾನ್ ಅಂತ ಮೆಡಿಕಲ್ ಶಾಪ್ಗಳಲ್ಲಿ ಈಸಿಯಾಗಿ ಸಿಗುತ್ತೆ. ನೀವು ಹೋಗಿ ಇವಿಯಾನ್ ಅಂತಾದರೂ ಕೇಳಿ ಅಥವಾ ವಿಟಮಿನ್ ಇ ಕ್ಯಾಪ್ಸುಲ್ ಅಂತ ಅದಾದರೂ ಕೇಳಿ, ಅವರು ಕೊಡ್ತಾರೆ. ಸೊ ಈಸಿಯಾಗಿ ಸಿಗುತ್ತೆ ಇದು. ಈ ಕ್ಯಾಪ್ಸುಲ್ ಒಳಗೆ ಆಯಿಲ್ ಇರುತ್ತೆ. ಸೊ ಆ ಆಯಿಲನ್ನು ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ವಿಟಮಿನ್ ಇ ಬಂದು ನಮ್ಮ ಸ್ಕಿನ್ ರಿಲೇಟೆಡ್ ಇಶ್ಯೂಸನ್ನು ದೂರ ಮಾಡುತ್ತೆ ಮತ್ತು ನಮ್ಮ ತುಟಿಗಳನ್ನು ಸಾಫ್ಟ್ ಮತ್ತು ಸ್ಮೂತಾಗಿ ಮಾಡುತ್ತೆ. ಇವೆಲ್ಲವುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಇವತ್ತಿನ homemade lip balm ready ಆಗುತ್ತೆ. ನಿಮಗೇನಾದರೂ ಬೀಟ್ರೂಟ್ ಜ್ಯೂಸು ಸ್ವಲ್ಪ ಜಾಸ್ತಿ ಆಯಿತು, ಮಿಕ್ಸ್ ಆಗಲ್ಲ ಅಂತ ಅನ್ನೋದಾದರೆ ತೆಗೆದುಬಿಡಿ, ಸ್ವಲ್ಪ ಜಾಸ್ತಿ ಆದರೆ ಅದನ್ನು ತೆಗೆದುಬಿಡಿ. ನೋಡಿ, ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಥರ ಆಗುತ್ತೆ ಇದು. ಇವಾಗ ಸ್ವಲ್ಪ ಲಿಕ್ವಿಡ್ ಥರ ಇದೆ. ನಾವು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಇದು ಸಾಲಿಡ್ ಆಗುತ್ತೆ, ನಮ್ಮ lip balm ರೆಡಿ ಆಗುತ್ತೆ. lip ಬಾಮನ್ನು ಅಪ್ಲೈ ಮಾಡೋದಕ್ಕಿಂತಲೂ ಮುಂಚೆ ನಿಮ್ಮ ತುಟಿಗಳನ್ನು ವೆಟ್ ಮಾಡಿಕೊಂಡು ಬ್ರಷ್ನ ಸಹಾಯದಿಂದ ಈ ಥರ ಸರ್ಕ್ಯುಲರ್ ಮೋಷನ್ನಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ತುಟಿಗಳ ಡೆಡ್ ಸ್ಕಿನ್ಸು ರಿಮೂವ್ ಆಗುತ್ತೆ. ಹೀಗೆ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗುತ್ತೆ ಮತ್ತು ತುಟಿಗಳು ನ್ಯಾಚುರಲಿ ಪಿಂಕ್ ಆಗುತ್ತೆ. ಈ ಥರ ಸ್ಕ್ರಬ್ ಮಾಡಿದಾದಮೇಲೆ lip ಬಾಮನ್ನು ಚೆನ್ನಾಗಿ ನಿಮ್ಮ ತುಟಿಗಳಿಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇದೇ ರೀತಿ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದರೆ ಕೇವಲ ಮೂರೇ ಮೂರು ದಿನಗಳಲ್ಲಿ ರಿಸಲ್ಟ್ ಗೊತ್ತಾಗತ್ತೆ. ಅಂದರೆ ನಿಮ್ಮ ತುಟಿಗಳ ಡಿಸ್ಕಲರೇಷನ್ ದೂರ ಆಗಿ ನಿಮ್ಮ ತುಟಿಗಳು ನ್ಯಾಚುರಲಿ ಪಿಂಕ್ ಆಗುತ್ತಾ ಹೋಗುತ್ತೆ. ಸೊ ಫ್ರೆಂಡ್ಸ್, ಇದನ್ನು ಖಂಡಿತವಾಗಲೂ ಟ್ರೈ ಮಾಡಿ ಮತ್ತು ನ್ಯಾಚುರಲಿ ಆದಂತಹ ಸಾಫ್ಟ್ ಆ್ಯಂಡ್ ಪಿಂಕ್ ಲಿಪ್ಸ್ ನಿಮ್ದಾಗಿಸ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಲೈಕ್ ಮಾಡಿದರೆ ಮಾತ್ರ ನನ್ನ ಕಂಟೆಂಟ್ ನಿಮಗೆ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಇನ್ನು ಒಳ್ಳೊಳ್ಳೆ ವಿಡಿಯೋದ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ keep watching, take care, bye.